ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಪರಿಸರ ಕಾನೂನಿನ ಘಟಕ ಐದರ ಇನ್ನೊಂದು ವಿಷಯದ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. Municipal solid waste management system ಅಂತಕ್ಕಂಥದ್ದು. ಇಲ್ಲಿ ಮುನ್ಸಿಪಾಲ್ಟಿ ಅಥವಾ ನಗರ ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ ಇರೋದಿಲ್ಲ ಇದು, ಆದರೆ ನಗರದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಮಾಡುವಂತಹದ್ದು ಇವತ್ತಿನ ಅವಶ್ಯಕತೆ ಇದೆ ಅಂತಕ್ಕಂತಹ ಮಾತನ್ನು ನಾವು ನೋಡ್ತಾ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಇದನ್ನು ಮುನ್ಸಿಪಲ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟನ್ನು ನಾವು ಈ ರೀತಿಯಾದಂತಹ ಹೆಡ್ಡಿಂಗ್ಗಳಲ್ಲಿ ನೋಡ್ಬೋದು. What is the this waste management system ಮತ್ತು ಇದು ತ್ಯಾಜ್ಯದ ಮೂಲಗಳೇನು, ಆಮೇಲೆ ಈ ಒಂದು ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ನಾವು ಯಾವ ರೀತಿ ಸಂಯೋಜನೆ ಮಾಡ್ತೀವಿ ಮತ್ತು ಈ ಮುನ್ಸಿಪಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ನಿರ್ವಹಣೆಗಳನ್ನು ಹೆಂಗೆ ಮಾಡ್ತೀವಿ, ಆಮೇಲೆ ವೇಸ್ಟ್ ಟ್ರೀಟ್ಮೆಂಟ್ ಮೆಥಡ್ಸ್ ಇವುಗಳನ್ನು ಕೊನೆಗೆ ಹೇಗೆ ಟ್ರೀಟ್ಮೆಂಟ್ ಮಾಡ್ತೀವಿ, ಆಮೇಲೆ ಲೀಗಲ್ ಪಾಲಿಸಿ ಆ್ಯಂಡ್ ಫ್ರೇಮ್ವರ್ಕ್ ಯಾವ ಆಧಾರದಲ್ಲಿ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ, ಮುನ್ಸಿಪಲ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಈಗ ನಮ್ಮ ಮುಂದಿರ್ತಕ್ಕಂತಹ ಸವಾಲುಗಳೇನು ಮತ್ತು ಪರಿಹಾರಗಳೇನು, ಮುಂದಿನ ದಾರಿ ಏನು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಆಮೇಲೆ ಇದಕ್ಕೆ ಎಕೋಮಾರ್ಕ್ಗೂ ಇದಕ್ಕೆ ಏನು ಸಂಬಂಧ ಇದೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ನೆನ್ಪಿಟ್ಕೊಳ್ಳಿ, ಎಕೋಮಾರ್ಕ್ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ ಅಂತ ಹೇಳ್ತಾ, ಈಗ ಈ ಒಂದು ನಗರದ ನಗರ ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ, ನಗರ ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ, municipal solid waste management, solid waste management ಯಾವ ರೀತಿ ಮಾಡ್ತೀವಿ. ಲಿಕ್ವಿಡ್ ವೇಸ್ಟು ಚರಂಡಿಯಲ್ಲಿ ಹೋಗ್ಬಿಡ್ತದೆ, ಬಟ್ ಸಾಲಿಡ್ ವೇಸ್ಟನ್ನು ಏನಾಗುತ್ತೆ ಅಂತಂದರೆ ಅದನ್ನು ನೀವು ಪ್ರತಿದಿನ ಶೇಖರಿಸಿ ಏನು ಮಾಡಬೇಕು, ಮುನ್ಸಿಪಾಲ್ಟಿಯವ್ರಿಗೆ ಕೊಡಬೇಕು. That is the arrangement. But ಆ ಒಂದು ವ್ಯವಸ್ಥೆ ಅವ್ರು ತೊಗೊಂಡು ಹೋಗಿ ಅದನ್ನೇನು ಮಾಡ್ತಾರೆ? So all these all these things are involved. ಅವುಗಳನ್ನ ಸಿಸ್ಟಮೆಟಿಕ್ ಆಗಿ ನಾವು ಬರೀಬೇಕಾಗ್ತದೆ. ನಿಮಗೆ ಪೂರ್ಣ ಪ್ರಮಾಣದ ಪ್ರಶ್ನೆ ಬರುತ್ತೆ ಇದ್ರ ಮೇಲೆ. ಮುನ್ಸಿಪಲ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಎಕ್ಸ್ಪ್ಲೇನ್ ಮಾಡಿ ಅಂತಕ್ಕಂಥ ಪೂರ್ಣ ಪ್ರಮಾಣದ ಪ್ರಶ್ನೆ ಬರೋದ್ರಿಂದ ನೀವು ಈ ರೀತಿಯಾಗಿ ಇದ್ರ ವ್ಯವಸ್ಥೆಯನ್ನು ನೋಡಬೇಕು. Municipal solid waste management refers to waste generated in the urban area, waste generated from urban areas including households, commercial establishments, institutions, markets and street sweeping. Even building debris ಹೇಳ್ಬೋದು ನಾವು. Street sweeping, building debris, building debris ಕೂಡ ಇದರಲ್ಲಿ ಸೇರುತ್ತೆ. That is also there. ನಗರ ಘನತ್ಯಾಜ್ಯ ಎಂದರೆ ಮನೆಗಳಿಂದ, ವ್ಯಾಪಾರ ಸಂಸ್ಥೆಗಳಿಂದ, ವಿದ್ಯಾಸಂಸ್ಥೆಗಳಿಂದ, ಮಾರುಕಟ್ಟೆಗಳಿಂದ, ರಸ್ತೆ ಸ್ವೀಪಿಂಗ್ಗಳಿಂದ ಉಂಟಾಗುವಂತಹ ತ್ಯಾಜ್ಯ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅದಕ್ಕೆ ನಾವೇನಂತೀವಿ, urban waste or municipal solid waste ಅಂತ ಹೇಳ್ತೀವಿ. Municipal solid waste, M S W ಅಂತ ಹೇಳ್ತೀವಿ. ಇದನ್ನು ವ್ಯವಸ್ಥೆ ಮಾಡುವಂಥದ್ದು ಮ್ಯಾನೇಜ್ಮೆಂಟ್. ಇದರ ಉತ್ಪನ್ನಗಳು, ಸೋರ್ಸ್ ಎಲ್ಲಿಂದ ಈ ತ್ಯಾಜ್ಯ ಸಿಗುತ್ತೆ ನಮಗೆ, where we are going to get the these Waste, households, ದಿನಾ ಮನೆಯಲ್ಲಿ ನಾವು ಹೌಸ್ ಹೋಲ್ಡ್ ವೇಸ್ಟ್ನ ಪ್ರೊಡ್ಯೂಸ್ ಮಾಡ್ತೀವಿ. ಶಾಪ್ಸ್ ಆ್ಯಂಡ್ ಮಾರ್ಕೆಟ್ಸ್, ಮಾರುಕಟ್ಟೆಗಳಲ್ಲಿ, ಅಂಗಡಿಗಳಲ್ಲಿ ವೇಸ್ಟು ಕ್ರಿಯೇಟ್ ಆಗುತ್ತೆ. ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳಲ್ಲಿ ಈ ವೇಸ್ಟ್ ಕ್ರಿಯೇಟ್ ಆಗುತ್ತೆ. ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನಿಂದ ವೇಸ್ಟ್ ಕ್ರಿಯೇಟ್ ಆಗುತ್ತೆ. ಆಫೀಸ್ನಿಂದ ವೇಸ್ಟ್ ಕ್ರಿಯೇಟ್ ಆಗುತ್ತೆ ಮತ್ತು ಸ್ಟ್ರೀಟ್ ಸ್ವೀಪಿಂಗ್ನಿಂದ ಆಗುತ್ತೆ. Plus debris, building debris, building debris. ಈ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಲ್ವಾ, ಅದರಿಂದ ಬರುವಂಥ ಕಟ್ಟಡ ನಿರ್ವ ಕಟ್ಟಡ ನಿರ್ಮಾಣ ತ್ಯಾಜ್ಯ, ಕಟ್ಟಡ ನಿರ್ಮಾಣ ತ್ಯಾಜ್ಯ, ನಿರ್ಮಾಣ ತ್ಯಾಜ್ಯ ಅಂತ ಹೇಳ್ಬೋದು ನಾವು. ಇವೆಲ್ಲವುಗಳು source, all these things are sources ಅಂತಕ್ಕಂಥದ್ದನ್ನು ನೋಡಬೇಕು. Then how we are, what are all the composition of these waste? ಈ ವೇಸ್ಟ್ಗಳ ಕಾಂಪೋಸಿಷನ್ ಏನು? ಇದರಲ್ಲಿ ಬದ್ಧ ವೈರಿ ಅಂದರೆ ಪ್ಲಾಸ್ಟಿಕ್ಕು, ಅದನ್ನು ನೆನ್ಪಿಟ್ಕೊಳ್ಳಿ ನೀವು. ಬಯೋ ಡೈಗ್ರೋ ಬಯೋಡಿಗ್ರೇಡಬಲ್ ವೇಸ್ಟ್, ಜೈವಿಕ ತ್ಯಾಜ್ಯ. ಜೈವಿಕ ತ್ಯಾಜ್ಯ ಏನಾಗುತ್ತೆ ಅಂದರೆ ಒಂದ್ಸಲ ನಾವು ಅದನ್ನು ಭೂಮಿ ಮೇಲೆ ಬಿಟ್ಟರೆ ಅದು ಮಣ್ಣಾಗುತ್ತೆ, ಅದು ಡಿಕಾಂಪೋಸ್ ಆಗುತ್ತೆ. ಡಿಕಾಂಪೋಸ್ ಆಗಿ ಕೊನೆಗೆ it becomes part of the soil, fertile ಆಗ್ಬೋದು ಅದು. Non biodegradable waste, this is a challenge for us. Non biodegradable, ಅಜೈವಿಕ ತ್ಯಾಜ್ಯ, plastic, metals, etcetera. Then inert waste, ಧೂಳು, ಈ ಥರದ್ದು ಡೆಬ್ರೀಸ್, ನಾನು ಹೇಳಿದ್ನಲ್ಲ debris, debris and dust, inert waste. ಅಂದರೆ ಇದು ನಮ್ಗೆ ಅಂತ ಪರಿಣಾಮ ಮಾಡಲ್ಲ, but it creates, dust will create a problem. ಈ ಕಾಂಪೋಸಿಷನ್ ವೇಸ್ಟಲ್ಲಿ ಅಂದರೆ ನಾವೇನು ತ್ಯಾಜ್ಯದಲ್ಲಿ ಈ ರೀತಿಯಾದಂತಹ ಪ್ರಕಾರಗಳಿದ್ದಾವೆ. This is most dangerous, ಅಪಾಯಕಾರಿ, ಪರಿಸರಕ್ಕೆ ವಿರುದ್ಧವಾದಂಥದ್ದು ಇದು. ಉಳಿದದ್ದನ್ನು ನಾವು ಮ್ಯಾನೇಜ್ ಮಾಡ್ಬೋದು, ತೆಗೆಯೋದು ಹಾಕೋದು ಇದರಿಂದ ಮ್ಯಾನೇಜ್ ಮಾಡ್ಬೋದು. Then stages of waste management, ಇವುಗಳ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ತೀವಿ? ನಂಬರ್ ಒನ್, ಸಂಗ್ರಹಣೆ, ಕಲೆಕ್ಷನ್. ದಿನ ಮುನ್ಸಿಪಾಲ್ಟಿಯವರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೆಗ್ರಿಗೇಷನ್ ನೋಡಿ, ಈಗ ಮುನ್ಸಿಪಾಲ್ಟಿಯವರು ನಿಮಗೆ ಎರಡು ಡಬ್ಬ ಕೊಟ್ಟಿರ್ತಾರೆ, ಒಂದು ಗ್ರೀನು, ಇನ್ನೊಂದು ಯೆಲ್ಲೋ ಅಥವಾ ಬ್ಲೂ, ಈ ಡಬ್ಬ ಕೊಟ್ಟಿರ್ತಾರೆ. ನೀವು ಇದರಲ್ಲಿ ಬಯೋ ಇದರಲ್ಲಿ ಹಾಕಬೇಕು, ನಾನ್ ಬಯೋ ಇದರಲ್ಲಿ ಹಾಕ್ಬೇಕು. ನಾನ್ ಬಯೋ ಇದರಲ್ಲಿ ಅಂದರೆ ಡಿಗ್ರೇಡಬಲ್ ವಸ್ತು ಇರುತ್ತಲ್ಲ, ಅದನ್ನು ಇದರಲ್ಲಿ ಹಾಕಬೇಕು. ಆ ರೀತಿ. ಆಮೇಲೆ ಅದನ್ನು ಸಂಗ್ರಹ ಮಾಡುವಂಥದ್ದು, ಸಂಗ್ರಹ ನಾವು ಮನೆಯಲ್ಲಿ ಮಾಡಿಟ್ಕೊಳ್ತೀವಿ ಅಥವಾ ಡಸ್ಟ್ಬಿನ್ನಲ್ಲಿ ಮಾಡಿಟ್ಕೊಳ್ತೀವಿ, ಆಮೇಲೆ ಅದನ್ನು ತೊಗೊಂಡು ಹೋಗ್ತೀವಿ. ಹಿಂದೊಂದು ವ್ಯವಸ್ಥೆ ಇತ್ತು, ನಮ್ಮ ಮುನ್ಸಿಪಲ್ ವ್ಯವಸ್ಥೆ ಹೆಂಗಿತ್ತು ಅಂತಂದರೆ, ಓಣಿ ಓಣಿಯಲ್ಲಿ ಒಂದು ದೊಡ್ಡ ಡಬ್ಬ ಇಟ್ಟಿರೋರು, ಎಲ್ಲರೂ ಒಯ್ದು ಅದಕ್ಕೆ ಹಾಕೋರು. ಆ ಸುತ್ತಮುತ್ತಲು ಇದ್ದ ಮನೆಯವ್ರದ್ದು ಹಿಂಸೆ. ಇವಾಗ ಆ ವ್ಯವಸ್ಥೆಯನ್ನು ನಾವು ಚೇಂಜ್ ಮಾಡಿದ್ವಿ. ಚೇಂಜ್ ಮಾಡಿ ಏನು ಮಾಡಿದ್ವಿ, ಮನೆ ಮನೆಗೆ ಮುನ್ಸಿಪಾಲ್ಟಿ ಅವ್ರು ಬಂದೇ ತೊಗೊಂಡು ಹೋಗ್ತಾರೆ. Then transportation, ಅದನ್ನು ಸಾರಿಗೆ ಮಾಡುವಂಥದ್ದು, ಮತ್ತು ಅದನ್ನು ಟ್ರೀಟ್ಮೆಂಟ್ ಮಾಡುವಂಥದ್ದು, ಇದೊಂದು ದೊಡ್ಡ ಚಾಲೆಂಜ್ ನಮಗೆ. This is also a big challenge.
Okay, final disposal, ultimately ಅದರ ಫೈನಲ್ ಡಿಸ್ಪೋಸಲ್ ಮಾಡ್ತೀವಿ. So these are all the stages where we treat the waste. Municipal waste is treated in these stages ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then how the treatments are done. ಅವುಗಳಿಗೆ ಟ್ರೀಟ್ಮೆಂಟ್ ಹೆಂಗೆ ಮಾಡ್ತೀವಿ ನಾವು? ಟ್ರೀಟ್ಮೆಂಟ್ ಮಾಡುವಂಥ ಒಮ್ಮೆ ತೊಗೊಂಡು ಹೋಗ್ಬಿಟ್ರೆ ಅಲ್ಲ, ತೊಗೊಂಡು ಹೋಗಿ ಮಣ್ಣಾಗಿದ್ದರೆ ಮಣ್ಣಲ್ಲಿ ಸೇರಿಸ್ಬೋದು, ಮಣ್ಣು ಆಗದೇ ಇರುವ ವಸ್ತುದು ನಮಗೆ ಯಾವಾಗಲೂ ಚಾಲೆಂಜ್ ಇರುತ್ತೆ. ಅದು ನೋಡಿ, one is composting, one is composting, another is vermi composting, third one is biomethanation, then incineration and sanitary land filling. These, this is how, these are certain methods. Number one, two, three, four, five. These are the five methods the government follows. Government follows in managing the waste, municipal waste. ಈ ಮೆಥಡ್ಗಳು ಏನು ಅನ್ನೋದನ್ನು ಸ್ವಲ್ಪ ವಿವರವಾಗಿ ನೋಡ್ಬೋದು ನಾವು. ಕಾಂಪೋಸ್ಟಿಂಗ್ ಅಂದ್ರೆ ಏನು? Composting is a biological process which in which organic waste like food waste, leaves, manure, all these things is decomposed by microorganisms in the presence of air to form nutrient rich compost. It becomes a fertilizer. This compost can be used as a fertilizer. So composting, compost ಗೊಬ್ಬರ ಅಂತ ಹೇಳ್ತೀವಲ್ವ ನಾವು, ಅದು ಕಾಂಪೋಸ್ಟಿಂಗ್ ಎಂಬುದು ಜೈವಿಕ ತ್ಯಾಜ್ಯವನ್ನು ಆಹಾರ, ಎಲೆ, ಹೂವು, ಗೊಬ್ಬರ, ಹವೆಗಳೊಂದಿಗೆ ಸಸ್ಯಜೀವಿಗಳ ಸಹಾಯದಿಂದ ಕುಶಲವಾಗಿ ಕುಲಾಯಿಸಲು ಬಳಸುವ ಜೈವಿಕ ವಿಧಾನವಾಗಿದೆ. ಈ ಮೂಲಕ ತಯಾರಾಗುವ ಕಾಂಪೋಸ್ಟನ್ನು ನೈಸರ್ಗಿಕ ಗೊಬ್ಬರವಾಗಿ ಬಳಸಬಹುದು. ನೋಡಿ, ಇದರ ಅಡ್ವಾಂಟೇಜ್ ಏನು? ರೆಡ್ಯೂಸಸ್ ಲ್ಯಾಂಡ್ ಫಿಲ್ ವೇಸ್ಟ್, ಇದರದ್ದು ಅನುಕೂಲ. Then produces organic manure, ನಮ್ಗೆ ಗೊಬ್ಬರ ಆಗುತ್ತೆ ಇದು. ಇದನ್ನು ಒಯ್ದು ನಾವು ಭೂಮಿಯಲ್ಲಿ ಹಾಕಬೇಕು ಅಂತೇನಿಲ್ಲ, ಅದನ್ನೇ ಗೊಬ್ಬರವಾಗಿ ಉಪಯೋಗಿಸ್ಬೋದು. ಲೋ ಕಾಸ್ಟ್ ಮತ್ತು ಎಕೋ ಫ್ರೆಂಡ್ಲಿ, ಬಹಳಷ್ಟು ಕಡಿಮೆ ಖರ್ಚು ಇದಕ್ಕೆ, ಮತ್ತು ಇದು ಪರಿಸರಕ್ಕೆ ಫ್ರೆಂಡ್ಲಿ ಆಗಿದೆ, ಎಕೋ ಫ್ರೆಂಡ್ಲಿ, ವಾತಾವರಣಕ್ಕೆ ಜೈವಿಕವಾಗಿ ಫ್ರೆಂಡ್ಲಿ ಪ್ರೊಸೆಸ್. ಈ ಪ್ರೊಸೆಸ್ಸನ್ನು ಎಲ್ಲೆಲ್ಲಿ ಸಾಧ್ಯ ಇದೆಯೋ ಇನ್ವೇರಿಯಬಲಿ ಅಲ್ಲಿ ಮಾಡಬೇಕು, ಇನ್ವೇರಿಯಬಲಿ ಅಲ್ಲಿ ಇದನ್ನು ನಾವು ಮಾಡಲೇಬೇಕಾಗತ್ತೆ. This is first process. Then second process is vermicomposting, means earthworm will be used for this purpose. What is used is earthworm. Vermicomposting is a process of using earthworms such as Eisenia fetida, that is the biological name, not uh, this is important for us, we can use this. Decompose organic waste. The worms eat the waste and excrete nutrient rich vermicast, which is an excellent organic fertilizer. ನೋಡಿ, ಇದು ಅತ್ಯುತ್ತಮವಾದಂತಹ ಒಂದು ಗೊಬ್ಬರ, ವರ್ಮಿ ಏನು ವರ್ಮಿ ಕಾಂಪೋಸ್ಟಿಂಗ್ ಮಾಡೋದ್ರಿಂದ. ಹುಳು ಕಾಂಪೋಸ್ಟ್ ಪದ್ಧತಿಯಲ್ಲಿ ಜೈವಿಕ ತ್ಯಾಜ್ಯವನ್ನು ನಾಟಿ ಹುಳುಗಳು ಸಹಾಯದಿಂದ ಕುಲಾಯಿಸುತ್ತದೆ. ಹುಳುಗಳು ತ್ಯಾಜ್ಯವನ್ನು ತಿಂದು ವರ್ಮಿ ಕಾಸ್ಟ್ ಎಂಬ ಪೋಷಕಾಂಶ ಭರಿತ ಗೊಬ್ಬರವನ್ನು ಹೊರಬಿಡುತ್ತವೆ. ಹೀಗೆ ಹೇಳ್ಬೋದು. ಇದರಿಂದ ನಮಗೆ ಮಣ್ಣಿನ ಬಲವರ್ಧನೆಯನ್ನು ಮಾಡ್ಬೋದು ನಾವು. ಇದು ಜಾಗ ಕಡಿಮೆ ಬೇಕಾಗುತ್ತೆ, ಯಾಕಂದರೆ ಅದು ಕಾಂಪೋಸ್ಟ್ ಆಗಿ ಗೊಬ್ಬರ ಆಗಿಬಿಡ್ತದೆ. ಸೂಟೇಬಲ್ ಫಾರ್ ಹೌಸ್ ಹೋಲ್ಡ್ಸ್. ಮನೆಗಳಲ್ಲಿ ಇದನ್ನು ನಾವು ಈ ರೀತಿಯಾದಂಥ ವರ್ಮಿ ಕಾಂಪೋಸ್ಟಿಂಗ್ ನಾವು ಮನೆಯಲ್ಲಿನೂ ಪ್ರಯತ್ನ ಪಡ್ಬೋದು. Then comes biomethanation. Biomethanation biogas, ಗೊಬ್ಬರದ್ದು ಗ್ಯಾಸ್ ಇದು ಮಾಡಿರ್ತೀವಿ ನೋಡಿ ನಾವು, ಹಳ್ಳಿಯಲ್ಲಿ ಮಾಡ್ತಾರೆ ಬಯೋಗ್ಯಾಸ್ ಅಂತ ಮಾಡ್ತಾರೆ. This is another process. Biomethanation is an enar anaerobic digestion process where microorganisms break down biodegradable material in the absence of oxygen to produce biogas. Methane produce ಮಾಡ್ತವೆ. They will produce methane, biogas ನ ಪ್ರೊಡ್ಯೂಸ್ ಮಾಡ್ತವೆ. And slurry, ಈ ಸ್ಲರಿನ ನೀವು ಗೊಬ್ಬರವಾಗಿ ಯೂಸ್ ಮಾಡ್ಬೋದು. Biogas can be used as a fuel. ನೋಡಿ, ಇದರಲ್ಲಿ ಎರಡು ಪ್ರೊ ಪ್ರೋ ಪ್ರಾಡಕ್ಟ್, ಒಂದು gas, biogas biogas this becomes fuel, slurry becomes becomes fertilizer, this becomes fertilizer. ಈ ಉಪಯೋಗ ಇದೆ, ಬಹಳಷ್ಟು ಇದು ಉಪಯೋಗ ಇರುವಂತಹ ಒಂದು ವ್ಯವಸ್ಥೆ. ಜೈವ ಮೀಥೇನ್ ಉತ್ಪಾದನೆ ಎಂದರೆ ಆಮ್ಲಜನಕವಿಲ್ಲದ ಪರಿಸ್ಥಿತಿಯಲ್ಲಿ ಜೈವಿಕ ತ್ಯಾಜ್ಯವನ್ನು ಸೂಕ್ಷ್ಮಾಣುಗಳಿಂದ ಕುಲಾಯಿಸುವ ಪ್ರಕ್ರಿಯೆ. ಇದರಿಂದ ಜೈವ ಅನಿಲ ಮತ್ತು ಪೋಷಕಾಂಶಯುಕ್ತ ಹೂಳು ಉತ್ಪತ್ತಿಯಾಗುತ್ತದೆ. ಅನಿಲವನ್ನು ಇಂಧನವಾಗಿ, ಹೂಳನ್ನು ಗೊಬ್ಬರವಾಗಿ ಬಳಸಬಹುದು. ಇದರ ಉಪಯೋಗಗಳು ನೋಡಿ, ನವೀಕರಿಸಬಹುದಾದ ಇಂಧನ, ರಿನ್ಯೂಯಬಲ್ ಎನರ್ಜಿ ಅಂತೀವಲ್ವಾ, this is one of that. Then manages waste effectively, ಇಲ್ಲಿ ಸುಮಾರು ವೇಸ್ಟು ಕಡಿಮೆ ಆಗುತ್ತೆ. Reduces green house gas emissions, ಇದರಿಂದ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ನು ಆಗೋದಿಲ್ಲ ಅನ್ನೋದನ್ನು ನಾವು ಇಲ್ಲಿ ಕಾಣ್ಬೋದು. This is third method. Then the fourth method, ಇನ್ಸ incineration. Incineration ಅಂದರೆ ಹೈ ಟೆಂಪ್ರೇಚರಲ್ಲಿ ಸುಡುವಂಥದ್ದು. I think incineration is a thermal treatment, ಹೇಳಿದ್ನಲ್ಲ ನಾನು, thermal treatment process in which waste is burnt at high temperatures at high temperatures. It reduces waste volume by eighty to ninety percent. ಅದು ಸುಟ್ಟಾಗ ದೊಡ್ಡ ವೇಸ್ಟ್ ಏನಾಗುತ್ತೆ, ಚಿಕ್ಕದಾಗುತ್ತೆ. ಸೊ ವಾಲ್ಯೂಮ್ ಬಿಕಮ್ಸ್ ಲೆಸ್, ಅದಕ್ಕೋಸ್ಕರ ಉಪಯೋಗ ಮಾಡ್ತೀವಿ ನಾವು. ಸುಡುವಿಕೆ ಒಂದು ಔಷ್ಣಿಕ ವಿಧಾನವಾಗಿದ್ದು ತ್ಯಾಜ್ಯವನ್ನು ಹೆಚ್ಚು ತಾಪಮಾನದಲ್ಲಿ ಸುಡಲಾಗುತ್ತದೆ. ಇದು ತ್ಯಾಜ್ಯದ ಪ್ರಮಾಣವನ್ನು, ಪರಿಮಾಣವನ್ನು, ವಾಲ್ಯೂಮನ್ನು ಏನಾಗುತ್ತೆ, ಪರಿಮಾಣವನ್ನು ಇಳಿಸುತ್ತದೆ. Its volume becomes less. ಕೆಲವೊಮ್ಮೆ ವಿದ್ಯುತ್ ಉತ್ಪತ್ತಿಗೂ ಇದನ್ನು ಬಳಸ್ಬೋದು ನಾವು. ಇದರ ಡಿಸ್ಅಡ್ವಾಂಟೇಜ್ ನೋಡಿ, ಇದೇನಾಗುತ್ತೆ ಅಂದರೆ ತಂತ್ರಜ್ಞಾನ ಕಾಸ್ಟ್ಲಿ ಆಗಿದೆ. ಮತ್ತು ಇಲ್ಲಿ ಏರ್ ಪೊಲ್ಯೂಷನ್ಗೆ ಅವಕಾಶ ಇದೆ. ಸುಡುವುದರಿಂದ ಕಾರ್ಬನ್ ಡೈಆಕ್ಸೈಡ್ ಉತ್ಪನ್ನ ಆಗುತ್ತೆ. This is the disadvantage of incineration ಅಂತ ಹೇಳಿ ಹೇಳ್ಬೋದು ನಾವು. Okay, then the last is sanitary land filling. Sanitary municipalities will do this. The earlier one incineration and this sanitary land filling ಅನ್ನು ಮುನ್ಸಿಪಾಲಿಟಿಗಳು ಮಾಡ್ತವೆ. Sanitary land filling is a method where waste is scientifically disposed of in specially designed land fills. ಅಂದರೆ ನಾವು ಗುಂಡಿ ಹೂ ಗುಂಡಿ ತೆಗೆದು ಅದರಲ್ಲಿ ಗೊಬ್ಬರವನ್ನು ಹೂಳ್ತಕ್ಕಂಥದ್ದು. ಬಟ್ ನಾನು ಡೆಲ್ಲಿಯಲ್ಲಿ ನೋಡಿದ್ದೀನಿ, ಗುಂಡಿ ತೋಡಿಯಲ್ಲ, ಅವರು ಲ್ಯಾಂಡ್ ಮೇಲೆ ಹಾಕ್ತಾರೆ, ಅದನ್ನು ಒಂದು ಪರ್ವತ ಥರ ಮಾಡಿದ್ದಾರೆ. I thought it was a mountain in the middle of the city, but it is not mountain. They are using ಖೋಡಾ ಅಂತ ಹೇಳ್ತಾರೆ ಅವರು. ಖೋಡಾ ಅಂದರೆ ಈ ವೇಸ್ಟ್ನ ಅಲ್ಲಿ ಸಂಗ್ರಹಿಸ್ತಾರೆ. ಸಂಗ್ರಹಿಸಿ ಆ ಗೊಬ್ಬ ಒಂದು ದೊಡ್ಡ ಬೆಟ್ಟದ ಥರ ಇದೆ, ಅದನ್ನು ಟ್ರೀಟ್ಮೆಂಟ್ ಮಾಡ್ತಾರೆ. It is used mainly for non cyclable, recyclable, inert waste. ಯಾವುದನ್ನು ರೀಸೈಕಲ್ ಮಾಡೋಕ್ಕೆ ಸಾಧ್ಯ ಇಲ್ವೋ ಅದಕ್ಕೆ ನಾವು ಇದನ್ನು ಮಾಡಬೇಕಾಗುತ್ತದೆ. ಸ್ವಚ್ಛ ಲ್ಯಾಂಡ್ ಫಿಲ್ ವಿಧಾನದಲ್ಲಿ ತ್ಯಾಜ್ಯವನ್ನು ವಿಜ್ಞಾನಾಧಾರಿತವಾಗಿ ಪ್ರತ್ಯೇಕ ಪ್ರದೇಶದಲ್ಲಿ ನೆಲದ ಕೆಳಗೆ ಹೂಳುತ್ತಾರೆ. ತ್ಯಾಜ್ಯದ ಪ್ರತಿಯೊಂದು ಹಂತವನ್ನು ಮಣ್ಣಿನಿಂದ ಮುಚ್ಚಲಾಗುತ್ತದೆ. ಇದರಿಂದ ದುರ್ಗಂಧ, ಕೀಟ ಇವೆಲ್ಲ ಇರೋದಿಲ್ಲ. ಲೀಚೇಟ್ ಸಮಸ್ಯೆ ಕಡಿಮೆ ಆಗುತ್ತದೆ. ಇದನ್ನು ಮುಖ್ಯವಾಗಿ ಪುನರಾಯೋಜಿಸಲಾಗದ ಪುನರಾಯೋಜಿಸಲಾಗದ ಹಾಗೂ ಸ್ಥಿರ ತ್ಯಾಜ್ಯಕ್ಕೆ ಬಳಸಲಾಗುತ್ತದೆ. Requires large land area, long term environmental impact. ನೋಡಿ, ಶಾರ್ಟ್ ಟರ್ಮಲ್ಲಿ ಏನಾಗಲಿಕ್ಕಿಲ್ಲ, ಲಾಂಗ್ ಟರ್ಮಲ್ಲಿ ಇದು ಕೂಡ ತೊಂದರೆ ಆಗ್ತದೆ ಅಂತ ಹೇಳ್ಬೋದು. Then ಈ ವ್ಯವಸ್ಥೆಯನ್ನು ನಾವು ಯಾವ ಆಧಾರದಲ್ಲಿ ಮಾಡಿದ್ದೀವಿ ಅಂತಂದರೆ, again it is as per the Environmental Protection Act. Okay, solid waste management rules, whatever we have discussed so far, that is made as per the Solid Waste Management Rule two thousand sixteen. Urban local bodies are responsible. ಈ ಈ ಒಂದು ನಿಯಮವನ್ನು ಎನ್ಫೋರ್ಸ್ ಮಾಡುವಂಥವ್ರು ಯಾರು? All municipalities, urban local bodies ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಈ ರೂಲ್ಸ್ ಪ್ರಕಾರ ನಾನು ಇಷ್ಟ ತನಕ ಹೇಳಿದಂಥ ವ್ಯವಸ್ಥೆಯನ್ನು ಈ ನಿಯಮದ ಅಡಿಯಲ್ಲಿ ಮಾಡಲಾಗ್ತದೆ. ಈ ನಿಯಮವನ್ನು ಯಾವ ಅಧಿಕಾರದಿಂದ ಮಾಡಲಾಗಿದೆ? ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆ್ಯಕ್ಟ್ನ ಅಧಿಕಾರದಿಂದ ಮಾಡಲಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಓಕೆ, then ನಮಗಿರುವಂತಹ ಚಾಲೆಂಜ್, ಇದಕ್ಕೆ ಸಂಬಂಧಪಟ್ಟಂತಹ ಚಾಲೆಂಜ್ಗಳೇನಿದೆ ಅಂತ ನಾವು ನೋಡೋದಾದರೆ, ಇದ್ರ ಬಗ್ಗೆ ಪಬ್ಲಿಕ್ ಸೀರಿಯಸ್ ಇಲ್ಲ. Our public are not serious about this. Then inadequate segregation. ಈ ಜನರು ನೋಡಿ, ಮನೆಯಲ್ಲಿ ಈ ನೀವೇನು ವೇಸ್ಟ್ ಕೊಡ್ತೀರಲ್ವಾ, ಅದನ್ನು ಭಾಗ ಮಾಡಿಕೊಡಿ ಅಂತಾರೆ ಅವರು. ಬಯೋ ಬೇರೆ ಮಾಡಿ, ನಾನ್ ಬಯೋ ಬೇರೆ ಮಾಡಿ ಅಂದರೆ ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಅಂತೀವಿ ನಾವು ಇದಕ್ಕೆ. ಇದಕ್ಕೇನಂತೀವಿ? The municipal people call them as dry waste and wet waste.
ಈ ಇದನ್ನು ಬೇರೆ ಬೇರೆ ಮಾಡಿಕೊಡಿ ಅಂದರೆ ಮಾಡಿಕೊಡೋದೇ ಇಲ್ಲ ಜನ. That is another problem. Not only that, ಅವರು ಕೂಡ ಸರಿಯಾದ ರೀತಿಯಲ್ಲಿ ಸೆಗ್ರಿಗೇಷನ್ ಮಾಡಲ್ಲ. ಆಮೇಲೆ ಮೂಲ ಸೌಕರ್ಯದ ಕೊರತೆ, ಎಲ್ಲ ಮುನ್ಸಿಪಾಲ್ಟಿಗಳು ಕೂಡ ಈ ಒಂದು ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸೋದಿಲ್ಲ. ಆಮೇಲೆ ಇದ್ರ ಮೇಲೆ ಮಾನಿಟ್ರಿಂಗು ಕಮ್ಮಿ, ಅಧಿಕಾರಿಗಳು ಅದನ್ನು ಸರಿಯಾದ ರೀತಿಯಲ್ಲಿ ನೋಡೋದಿಲ್ಲ. ಮತ್ತು ಕೆಲವು ಕಡೆ ಹಣಕಾಸಿನ ಸಮಸ್ಯೆ, ಇವೆಲ್ಲ ನಮ್ಮಲ್ಲಿ ಇರ್ತಕ್ಕಂಥ ಸದ್ಯದ ಚಾಲೆಂಜ್ಗಳು ಅಂತ ಹೇಳ್ಬೋದು. ಸೊಲ್ಯೂಷನ್ ಏನು ಇದರಲ್ಲಿ? ಸೊಲ್ಯೂಷನ್ ಏನು ಅಂತ ನೀವು ಅಕಸ್ಮಾತ್ ನೋಡೋದಾದರೆ, ಈ ಕಾಯ್ದೆ ಬರೋ ಎರಡು ಸಾವಿರದ ಹದಿನಾರರಲ್ಲಿ ಕಾಯ್ದೆ ಬಂದಿದೆ. ಚಿಕ್ಕಮಗಳೂರಿನಲ್ಲಿ ಸುಮಾರು ಒಂದು ನಲವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ ನಾವು. ಇಲ್ಲಿ ಸ್ವಚ್ಛ ಟ್ರಸ್ಟ್ ಅಂತ ಮಾಡಿದ್ರು ಚಿಕ್ಕಮಗಳೂರಲ್ಲಿ, ಸ್ವಚ್ಛ ಟ್ರಸ್ಟ್ ಅಂಥೇಳಿ ಒಂದು ಎನ್ ಜಿ ಒ ಆರ್ಗನೈಸೇಷನ್ ಸ್ಥಾಪನೆ ಸ್ಟಾರ್ಟ್ ಮಾಡಿತ್ತು. ಸುಮಾರು ನಲವತ್ತು ವರ್ಷದಿಂದ ಚಿಕ್ಕಮಗಳೂರಿನಲ್ಲಿ ಈ ವ್ಯವಸ್ಥೆ ನಡೀತಾ ಇದೆ. ಇಲ್ಲಿ ಅಂದರೆ ಈ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟನ್ನು ತುಂಬ ಎಫೆಕ್ಟಿವ್ ಆಗಿ ಮಾಡ್ತಾರೆ ಅಂತ ಹೆಮ್ಮೆಯಿಂದ ಹೇಳ್ಬೋದು ನಾವು. ಆದರೆ ಇದನ್ನು ಸುಮಾರು ಕಡೆ ಇದನ್ನು ಸಾರ್ವಜನಿಕರು ಸರಿಯಾಗಿ ಅದರ ಮಹತ್ವವನ್ನು ತಿಳ್ಕೊಂಡಿಲ್ಲ. ಸೋರ್ಸ್ ಲೆವೆಲ್ ಸೆಗ್ರಿಗೇಷನ್, ಮೂಲ ಮಟ್ಟದಲ್ಲಿ ನಾನು ಹೇಳಿದ್ನಲ್ವಾ, ಸೆಗ್ರಿಗೇಷನ್ ಮಾಡೋದಿಲ್ಲ. ಸೋರ್ಸ್ ಲೆವೆಲ್ ಅಂದರೆ ಯಾರು ಉತ್ಪಾದನೆ ಮಾಡ್ತಾರೆ ಅವರು ಅವ್ರು ಸರಿಯಾದ ರೀತಿಯಲ್ಲಿ ಸೆಗ್ರಿಗೇಷನ್ ಮಾಡೋದಿಲ್ಲ. ಆಮೇಲೆ ತಂತ್ರಜ್ಞಾನದ ಬಳಕೆ ಕಡಿಮೆ ಇದೆ. Promotion of waste to energy, ಅಂದರೆ ಈ ವೇಸ್ಟನ್ನು ಎನರ್ಜಿ ಮಾಡ್ಬೋದು. ಜಪಾನೀಸ್ ಕೆಲವು advance countries they are doing, ಇದನ್ನೇ ಉಪಯೋಗ ಮಾಡಿ ಅದರಲ್ಲಿ ವಿದ್ಯುತ್ ತಯಾರು ಮಾಡ್ತಾರೆ. Then strengthening of urban local bodies, ನಗರ ಸ್ಥಳೀಯ ಸಂಸ್ಥೆಗಳನ್ನ ಬಲಪಡಿಸುವುದು. ಇದು ಇವು ಎಲ್ಲವೂ ಕೂಡ ನಮಗೇನಾಗಿದ್ದಾವೆ, ಇವು ಉತ್ತಮವಾದಂತಹ ಸೊಲ್ಯೂಷನ್ ಕೊಡ್ಬೋದು. ಇವನ್ನ ನಾವು ಪಾಲಿಸಿದರೆ, ಸಾರ್ವಜನಿಕರು ಇದರ ಬಗ್ಗೆ ಹೆಚ್ಚು ಗಮನ ಹರಿಸಿದರೆ, ಮನೆಯಲ್ಲಿ ನೀವು ವೇಸ್ಟ್ ಸೆಗ್ರಿಗೇಷನ್ ಸರಿಯಾಗಿ ಮಾಡಿಕೊಟ್ರೆ, ಡ್ರೈ ವೆಟ್ ಸಪರೇಟ್ ಮಾಡಿಕೊಟ್ರೆ, ಮತ್ತು ತಂತ್ರಜ್ಞಾನದ ಬಳಕೆಯಿಂದ ಮತ್ತು ವಿದ್ಯುತ್ ಉತ್ಪಾದನೆ ಮಾಡೋದ್ರಿಂದ, ಮತ್ತು ನಾವೇನು ಮಾಡಬೇಕು ಅಂದರೆ ಈ ಸ್ಥಳೀಯ ಬಾಡಿಗಳ ಮುನ್ಸಿಪಾಲ್ಟಿಗಳನ್ನ ಹೆಚ್ಚು ಸದೃಢಗೊಳಿಸೋದ್ರಿಂದ ಈ ಒಂದು ಪರಿಹಾರಗಳನ್ನು ನಾವು ಕಂಡುಕೊಳ್ಬೋದು ಅನ್ನೋದನ್ನು ನೋಡ್ಬೋದು. Then Ecomark for recyclable products, ಇದನ್ನು ನಾನು ಸಪ್ರೇಟ್ ಡಿಸ್ಕಸ್ ಮಾಡಿದ್ದೀನಿ. ಎಕೋಮಾರ್ಕ್ ಅಂದರೆ ಏನು ಅನ್ನೋದನ್ನು ನಾನು ಅದನ್ನು ನಾವಿಲ್ಲಿ ಉಪಯೋಗ ಮಾಡ್ಬೋದು. ಎಕೋಮಾರ್ಕ್ ಇರುವಂತಹ ವಸ್ತುಗಳನ್ನು ನೀವೇನು ಮಾಡಬೇಕು, ಹೆಚ್ಚು ಹೆಚ್ಚು ಉಪಯೋಗ ಮಾಡಬೇಕು. ಆವಾಗ ಈ ಸಮಸ್ಯೆ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು. So effective municipal solid waste management is essential for environmental protection, ಬಹಳ ಅವಶ್ಯ. ಮತ್ತು ಪಬ್ಲಿಕ್ ಹೆಲ್ತ್, ಸಾರ್ವಜನಿಕ ಆರೋಗ್ಯಕ್ಕೆ, ಪರಿಸರ ರಕ್ಷಣೆಗೆ ಇದು ಬಹಳ ಮುಖ್ಯ. It requires integrated planning, community involvement. ನೋಡಿ, ಬರೀ ಸರ್ಕಾರದಿಂದ ಆಗೋದಿಲ್ಲ, ಕಮ್ಯುನಿಟಿನೂ ಇದರಲ್ಲಿ ಇರಬೇಕು. And strict enforcement rules, two thousand sixteen ರೂಲ್ಸ್ನ ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡಬೇಕು. ಆರೋಗ್ಯಕ್ಷಮ ನಗರೀಯ ಘನ ತ್ಯಾಜ್ಯ ನಿರ್ವಹಣೆ ಪರಿಸರ ರಕ್ಷಣೆ ಮತ್ತು ಸಾರ್ವಜನಿಕ ಆರೋಗ್ಯಕ್ಕೆ ಅಗತ್ಯವಾಗಿದೆ. ಇದು ಸಮನ್ವಿತ ಯೋಜನೆ, ಸಮುದಾಯದ ಭಾಗವಹಿಕೆ, ವಹಿಸುವಿಕೆ ಮತ್ತು ನಿಯಮಗಳ ಶಿಸ್ತಿನ ನಿಯಮಗಳ ಶಿಸ್ ನಿಯಮಗಳನ್ನು ಶಿಸ್ತಿನಿಂದ ಪಾಲಿಸುವುದರಿಂದ ಶಿಸ್ತಿನಿಂದ ಪಾಲಿಸುವುದರಿಂದ ಸಾಧ್ಯ ಅಂತಕ್ಕಂಥದ್ದು ನೋಡ್ಬೋದು. This is all about municipal waste management ಅಂಥೇಳಿ ಹೇಳ್ಬೋದು. So now I have discussed about the municipal waste management. ಆದರೆ ಇದರಲ್ಲಿ ನಾವು ಒಂದು ಶಬ್ದ ಉಪಯೋಗ ಮಾಡಲಿಲ್ಲ. ಏನು ಅಂತಂದರೆ ಮೆಡಿಕಲ್ ವೇಸ್ಟ್. ಮೆಡಿಕಲ್ ವೇಸ್ಟ್ ಬಗ್ಗೆ ಇದರಲ್ಲಿ ಮಾತಾಡಿಲ್ಲ. ಮೆಡಿಕಲ್ ವೇಸ್ಟ್ಗೆ ಒಂದು ಕಾನೂನು ಬೇರೆ ಇದೆ. So in my next video I will come up come up with biomedical waste management. ಅದರ ಇನ್ನೊಂದು ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ವಿವರಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.